ಸರ್ ನಮಸ್ತೆ, ನಾವು ಕಾಕುಡ್ harvest post harvest private limited ಕಂಪ್ನಿಯಿಂದ ಬಂದಿದ್ದೀವಿ ಸರ್, ಹುಬ್ಬಳ್ಳಿಯಿಂದ. ಇಲ್ಲಿ ಧಾರವಾಡದಲ್ಲಿ ಕೃಷಿ ಮೇಳದಲ್ಲಿ ನಾವು ಒಂದು ಹೊಸದಾಗಿ ಮಾಡಿರುವಂಥ ಏಕೋ ಫ್ರಿಡ್ಜ್ ಅನ್ನೋದೊಂದು ಪ್ರಾಡಕ್ಟ್ನ ನಾವು ಲಾಂಚ್ ಮಾಡಿದ್ದೀವಿ ಸರ್. ಅದನ್ನ ಯಾವ ಥರ ಫ್ರಿಜ್ ಬರುತ್ತೆ, ಅದರಲ್ಲಿ ಏನು ಬಳಕೆ ಮಾಡ್ಬೋದು ಅಂತಂದು ನಾನು ತಿಳಿಸ್ಕೊಡ್ತೀನಿ ಸರ್ ನಿಮಗೆ. ಸರ್, ಇದು ಬಂದುಬಿಟ್ಟು ದೇಶಪಾಂಡೆ ಸ್ಟಾರ್ಟಪ್ಪಲ್ಲಿ ಮಾಡಿರೋದಂಥ ಒಂದು ಪ್ರಾಡಕ್ಟ್ ಸರ್ ಅದು. ಎಕೋ ಏಕೋ ಫ್ರಿಡ್ಜ್ ಅಂತ ಹೇಳಿ ಸರ್.
ಏನಿದು?
ಇದು ಈ ಥರ ತರಕಾರಿ ಎಲ್ಲ ಇಡೋದಕ್ಕೋಸ್ಕರ ಮಾಡಿದ್ವಿ. ಸೊಪ್ಪು ತರಕಾರಿ ಎಲ್ಲ ಫ್ರೆಶ್ನೆಸ್ ಆಗಿ ಕಾಪಾಡ್ಕೊಳಕ್ಕೆ. ಇದಕ್ಕೆ ಯಾವುದೇ ಥರ ಎಲೆಕ್ಟ್ರಿಕಲ್ ಬೇಕಾಗಲ್ಲ ಸರ್, ಅದಕ್ಕೆ ಸೋಲಾರ್ ಬೇಕಾಗಲ್ಲ, ಕ ಎಲೆಕ್ಟ್ರಿಕಲ್ ಕರೆಂಟ್ ಯೂಸ್ ಮಾಡೋಂಗಿಲ್ಲ. ಇದು ಹೆಂಗೆ ಅಂದರೆ ಒಂದು ಲೀಟ್ರ್ ವಾಟ್ರ್ ಹಾಕಿದರೆ ಸಾಕು ಸರ್, ಇದು ಆಟೋಮೆಟಿಕ್ಕಾಗಿ ಹದಿನೆಂಟು ಡಿಗ್ರಿ ಸೆಲ್ಸಿಯಸ್ಸು ಕೋಲ್ಡ್ ಬರುತ್ತೆ ಸರ್. ಅದರಲ್ಲಿ ಇಲ್ಲಿ ಫಿನಿಶಿಂಗ್ ಆಗಿಲ್ಲ ಸರ್.
ಎಲ್ಲಿ ಹಾಕ್ಬೇಕು ಒಂದು ಲೀಟ್ರ್ ವಾಟರು?
ಇದು ಫಿನಿಶಿಂಗ್ ಒನ್ ಮಂತಲ್ಲಿ ನಾವು ಡೆಲಿವರಿ ಕೊಡ್ತೀವಿ, ಆ ಫಿನಿಶಿಂಗ್ ಮಾಡಿ ಕೊಟ್ಟಿರ್ತೀವಿ.
ಹಾಂ ಹಾಂ
ಇಲ್ಲಿ ವಾಲ್ ಬರುತ್ತೆ ಸರ್, ಆ ವಾಲಲ್ಲಿ ಒಂದು ಲೀಟ್ರ್ ವಾಟರ್ ಹಾಕಿದ್ರೆ ಸಾಕು ಸರ್, ಆಟೋಮೆಟಿಕ್ಕಾಗಿ ಕೋಲ್ಡ್ ಆಗುತ್ತೆ ಸರ್.
ಸರಿ.
ಅದು ಕೋಲ್ಡ್ ಆದ ತಕ್ಷಣ ನೀವು ಎಲ್ಲ ತರಕಾರಿ ಇದರಲ್ಲಿ ಇಟ್ಬಿಟ್ಟು ಈ ಥರ ಕ್ಲೋಸ್ ಮಾಡಿದರೆ ಸಾಕು ಸರ್.
ಎಷ್ಟು ಕೆ ಜಿ ತರಕಾರಿ ಕೆಪಾಸಿಟಿ ಇದೆ?
ಸರ್, ಇದು ಒಂದು ನಾ ನಾಲ್ಕು ಕೆ ಜಿ ನಾಲ್ಕು ಕೆ ಜಿ ತರಕಾರಿ ಇಡ್ಬೋದು ಸರ್ ಅದ್ರಾಗ.
ನಾಲ್ಕು ಕೆ ಜಿ. ಓಕೆ.
ಮತ್ತು ಸೊ ಈ ಥರ ಸೊಪ್ಪೆಲ್ಲ ಇಟ್ಟರೆ ಇದು ಫ್ರೆಶ್ ಆಗಿ ಒಂದು ಎರಡು ದಿನದವರೆಗೆ ಫ್ರೆಶ್ ಆಗಿರುತ್ತೆ ಸರ್. ಎಲ್ಲ ಯಾವುದೇ ಥರ ಸೊಪ್ಪು ತರಕಾರಿಗಳ್ನ ಇಟ್ಟರು ನೀವು ಎರಡು ದಿನ ಫ್ರೆಶ್ ಆಗಿರುತ್ತೆ. ಮತ್ತು ವೆಜಿಟೇಬಲ್ಸು ಎಲ್ಲನೂ ಈ ಥರ ನೀವು ಇಟ್ಟರೆ ಫ್ರೆಶ್ ಆಗಿರುತ್ತೆ ಸರ್. ಒಂದು ವಾರದವರೆಗೆ ಫ್ರೆಶ್ ಇರುತ್ತೆ ಅದು. ಅದು ಬಿಸಿಲಲ್ಲಿ ಇಟ್ಟರು ಇನ್ನೂ ಚೆನ್ನಾಗಿ ಕೂಲ್ ಆಗುತ್ತೆ ಅದು.
ಇದನ್ನ ಬಿಸಿಲಲ್ಲಿ ಇಟ್ಟರೆ ಏನಾಗಲ್ವಾ?
ಹೆಂಗಂದರೆ ಇದು ಹೀಟು ಮತ್ತು ಗಾಳಿ ಬರೋದ್ರಿಂದ ಇದರಲ್ಲಿ ಕೋಲ್ಡ್ ಆಗ್ಬಿಡುತ್ತೆ ಸರ್.
ಸೊ ಇದ್ರ ಬಗ್ಗೆ ಒಳಗಡೆ ಏನಿದೆ?
ಇದು ಒಳಗಡೆಯಲ್ಲಿ ಕೋಲ್ಡು ಕ್ಲಾತ್ ಬರುತ್ತೆ, ಮತ್ತು ಸ್ಟೀಲು ಮೆಟಲ್ ಬರುತ್ತೆ. ಇಲ್ಲ, ನೀರೇನು ಚೇಂಜ್ ಮಾಡೋಂಗಿಲ್ಲ ಸರ್, ಸುಮ್ಮನೆ ನೀರು ಹಾಕೋದಷ್ಟೇ, ಆಟೋಮೆಟಿಕ್ಕಾಗಿ ನೀರು ಡ್ರೈ ಆಗುತ್ತೆ ಅದು.
ನೀರು ಹಾಕ್ಲಿಕ್ಕೆ
ಹಾಂ, ಇಲ್ಲಿ ಏರ್ ಏರ್ ಪಾಸ್ ಆಗೋದು ಈ ಥರ ಎಲ್ಲ ಇರುತ್ತೆ ಸರ್ ಇಲ್ಲಿ. ಅದು ನೀರು ಡ್ರೈ ಆಗುತ್ತೆ, ನೀರು ಆದ ತಕ್ಷಣ ಕೂಲಿಂಗ್ ಬರುತ್ತೆ ಸರ್.
ಸ್ವಲ್ಪ ಅಪ್ಡೇಟ್ ಇರುತ್ತಲ್ವಾ, ಅಪ್ಡೇಟ್ ಆದ್ಕೊಳ್ಳಿ. ನಾವು ವಾಟ್ಸಪ್ ಬೇಕಿದ್ರೆ ನಂಬರ್ ಕೊಡಿ, ನಾವು ವಾಟ್ಸಪ್ ಹಾಕ್ತೀವಿ.
ಈ ಥರ ನಾವು ಇದು ಕ್ಯಾಪ್ ಏನಿರುತ್ತಲ್ಲ ಈ ಥರ ಅದ್ರ ಕ್ಲೋಸ್ ಮಾಡಿದರೆ ಸಾಕು, ಅದು ಸೇಫಾಗಿ ಎದ್ಬಿಡುತ್ತೆ ಸರ್ ಅದು. ಹಾಂ ಸರ್,
ದಿನಕ್ಕೆ ಎಷ್ಟು ನೀರು ಸತಿ ನೀರು ಹಾಕ್ಬೇಕದು?
ದಿನಕ್ಕೆ one time sir.
One time sir.
ಹಾಂ ಸರ್, ಒಂದು ಲೀಟ್ರ್ ನೀರು ಹಾಕಿದರೆ ಸಾಕು ಸರ್ ಅದು.
ಇದನ್ನೆಲ್ಲಾದ್ರೂ ಟ್ರಯಲ್ ಕೊಟ್ಟಿದ್ದೀರಾ ರೈತರಿಗೆ ಯಾರಿಗಾದ್ರು?
ಇದು ಸ್ಟಾರ್ಟಿಂಗ್ ಇದು ರೆಡಿ ಮಾಡಿದೆ ಸರ್, ಟ್ರಯಲ್ ಆಗಿದೆ, ಎಲ್ಲ ವರ್ಕ್ ಎಕ್ಸಲೆಂಟಾಗಿ ಬಂದಿದೆ ಸರ್.
ಎಲ್ಲೆಲ್ಲಿ ಕೊಟ್ಟಿದ್ದೀರಾ?
ಅದು ಹರಪನಹಳ್ಳಿಯಲ್ಲಿ ಕೊಡಿದ್ದೀವಿ ಸರ್, ದಾವಣಗೆರೆ ಡಿಸ್ಟಿಕ್.
ಹಾಂ,
ಹಾಂ ಸರ್.
ಸರ್, ಒಂದು ಗಿಡಕ್ಕೆ ಒಂದು ಚರಿಗೆ ನೀರು ಹಾಕೋದು.
ಹಾಂ ಸರ್. ಇಲ್ಲ, ಇಪ್ಪತ್ನಾಲ್ಕು ಅವರಿಗೆ ಒಂದು ಒಂದು ಲೀಟ್ರ್ ವಾಟ್ರ್ ಹಾಕ್ಬೇಕು ಸರ್. ಇಲ್ಲಿ ಇಲ್ಲಿ ವಾಲ್ ಕೊಟ್ಟಿರ್ತೀವಿ, ಆ ವಾಲಲ್ಲಿ ಹಾಕಿದರೆ ಅವಾಗ ಇದು ಕೋಲ್ಡ್ ಆಗಿಬಿಡುತ್ತೆ. ಹದಿನೆಂಟು ಡಿಗ್ರಿ ಸೆಲ್ಸಿಯಸ್ ಕೋಲ್ಡ್ ಬರುತ್ತೆ ಇದರಲ್ಲಿ. ತರ್ ಹದಿನೆಂಟು ಡಿಗ್ರಿ ಸೆಲ್ಸಿಯಸ್.
ಹದಿನೆಂಟು ಬರುತ್ತೆ. ಸೊ ಇದು ರೈತರು ಹೊಲದಲ್ಲಿ ಇಡ್ಬೋದಲ್ವಾ ಇದನ್ನು?
ಹಾಂ, ನೋಡ್ಕೋಬೋದು ಸರ್.
ಓಕೆ.
ಹಾಂ ಸರ್,
ಎಷ್ಟು ರೀ ಕಾಸ್ಟ್?
ಮೂರು ಸಾವಿರದವರೆಗೆ ಬರುತ್ತೆ ಸರ್.
ಮೂರು ಸಾವಿರದ
ಮೂರು ಸಾವಿರ ಸರ್. ಇದು ಫಿನಿಶಿಂಗ್ ಬರುತ್ತೆ ಸರ್. ಹಾಂ ಸರ್.
ಮೈಕಲ್ಲಿದೆ ಆಮೇಲೆ.
ಹಾಂ ಸರ್.
ಈಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಹೇಗೆ ಮಾಡೋದು?
ಹಾಂ ಸರ್, ನಮ್ಮ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಮ್ಮದು ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು sir.
ಹೇಳ್ಬಿಡಿ, ನಂಬರ್ ಓದಿ.
Eight three one zero seven nine five six one three ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಹೋಮ್ ಡೆಲಿವರಿ ಕೂಡ ಕೊಡ್ತೀವಿ ಸರ್.
okay ಸರಿ.
ಹಾಂ ಸರ್.